ಸಾಕೈತಪ್ಪ ಈ ಚಬತ್ತಿನ ಕಾಲಾಗ ಮನಿ ಎಲ್ಲ ಚಿತ್ರ ಪಿತ್ರ ಮಾಡಿಟ್ಟಿವ್ ನೋಡ್ರಿ ನಾವು.
ಬಕ್ಕಿ ಟೈಪ್ ಏನ್ ಆಗ್ಲಕತ್ತದ ಇದಕ್ಕ?
ಓಹೋ ಹಾಯ್.
हाँ, एक बार ना पापा, एक बार पापा मैं और एक फैन
ಇವೆಲ್ಲ ತೆಗೀರು.
वाओ, इतने सुंदर कर्ल्स बने हैं ना तेरे।
खरीद लूंगा।
ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಾಮಿ. ఏమైంది స్కూబీ డూబీ, నీకు స్నానం చేస్తావా? ఓ కాతాయ్ అన్నం తినవా? ఏం చేస్తారు? ಎక్కడ ನಾವೀಗ ಚಾ ಕುಡ್ಲಿಕತ್ತೀವಿ. ಬರ್ರಿ ಈಗ ಚಾ ಕುಡ್ಯಾಮಿ. ಇವತ್ತ ನಾಳೆ ನೀವೆಲ್ಲರೂ ನನ್ನ ವಿಡಿಯೋಸ್ಗಳಿಗೆ ನೋಡಲಾಗಿರಿ. ಯಾಕೆ ನೋಡಲಾಗಿರಿ? ಕಮೆಂಟ್ನಾಗ ಹೇಳ್ರಿ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಐತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ. ಇವತ್ತದ ಸಂಡೆ. ಸೊ ನೋಡ್ರಿ, ಈಗ ಮಸ್ತ್ ಅನ್ನತ್ತ ಗರಂ ಗರಂ ಚಾ ಮಾಡೀನಿ. ಎಲ್ಲರೂ ಕಲ್ತೀಗ ಚಾ ಕುಡಿಬೇಕಲ್ಲತ್ತೀವ್ರಿ. ಬರ್ರಿ ಫ್ರೆಂಡ್ಸ್, ಈಗ ಚಾ ಕುಡ್ಯಾಮಿ. ಈಗ ನೋಡ್ರಿ, ನಾನು ಮಿಕ್ಕು ಹೊಂಟಿವಿ ಎಲ್ಲಿಗೆ? ಕ್ಲಾಸಸ್ಗಳಿಗೆ. ನಾ ಹೊಂಟಿನಿ ಕೆಲಸ ಮಾಡಕ, ಇವ ಹೊಂಟಾನ ಟ್ಯೂಷನ್ಕ. ಈಗ ಇವ ಮನೆಗಿನ ಕೆಲಸ ಮಾಡ್ತಾನ. ಅವು ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕಿಸಿನ ಒಣಗಿಸಿಡು ನೋಡ ಬರತ್ತಾನ.
छोड़ देना।
ಏನು ಏನು ಹೇಳ್ತೀನಿ, ಜಲ್ ಜಲ್ದಿ ಮಾಡಿಟ್ರಿ, ನಾ ಬಂದ್ ಕೇಸ ಬೇಕಾದ್ರೆ ಒಣಗಿಸ್ತೀನ. ಆ ಚಿಕ್ಕಿಗಿರೋ ಕೆಲಸ ಅವನಿಗೆ ರಿಪೇರಿ ಮಾಡಿ ನೋಡಿ ಭಾಳ ಗೋ ಮಾಡ್ಲತ್ತಾನ. ಏನ್ ಹೇಳ್ತೀನಿ
पापा।
ನಾ ನೋಡ್ರಿ ಫ್ರೆಂಡ್ಸ್, ಬ್ಲೀಚ್ ಫೇಶಿಯಲ್ ಮಾಡ್ಕೇಸಿನ್ರಿ. ಈಗ ಮನೆಗೆ ಹೊಂಟಿ ನೋಡ್ರಿ. ಆ್ಯಕ್ಚುಲ್ದಾಗ ಅವ್ರು ವಿಡಿಯೋ ಮಾಡಬೇಡ ಅಂದ್ರೆ ಅವ್ರು ನಾಚ್ಕೋತಾರ. ಒಬ್ಬರೇ ಇದ್ರೆ ಹಿಂಗೆ ಗ್ರೂಪ್ನಾಗ ಅಂದ್ರೆ ಸನ್ನಿ ಅವ್ರ ಮಮ್ಮಿ ಹೇಳಲ್ರಿ, ಅವ್ರ ಮನೆಗೆ ಇನ್ನ ಬೇರೆಯವ್ರು ಬಂದಿರು. ಅವ್ರು ಈ ವಿಡಿಯೋ ಮಾಡಬೇಡ ಅಂದ್ರೆ ನಮ್ಮ ಬ್ಲಾಗ್ ಅದು ಏನೂ ಮಾಡಲಿಲ್ಲ. ಈಗ ಮಾಡಿ ಮುಗಿಸ್ ಮನೆಗೆ ಹೊಂಟಿ ನೋಡ್ನ. ನಾನು ಸಂಡೆ ದಿನ ನಮ್ಮ ಟೈಮ್ ಟೇಬ್ಲಿಗೆ ಊಟ ಆಗಿಲ್ಲ, ತಿಂಡಿ ಆಗಿಲ್ಲ, ನನಗೆ ಇಷ್ಟು ಗೊತ್ತಾಗ್ಯದ ನೋಡ್ರಿ ಫ್ರೆಂಡ್ಸ್. ಇದು ಮಷಿನ್ ನೋಡ್ರಿ, ಇಚಾಬತ್ ಏನ್ ಮಾಡೋದು ಗೊತ್ತಾ? ಹಿಂದಿನಿಂದ ಇಂಥ ಹೋಲ್ ಮಾಡಿ ಕಟ್ ಮಾಡ್ಯದ್ರಿ. ಹಿಂದಿಂದ ಹೆಗ್ಗಣಗಳು ನೋಡ್ರಿ ಫ್ರೆಂಡ್ಸ್. ಇದ್ರೊಳಗ ಡ್ರೈಯರ್ ಮಾಡ್ಲತ್ತೀವಿ, ಬಟ್ಟಿ ಒಣಸಕ್ ಹೋಲತ್ತೀನಿ, ಬಟ್ಟಿ ನೋಡೋಕಿಲ್ ನೋಡ್ರಿ, ಹಿಂದ್ ಪೂರಾ ತಿಪ್ಪಿ ಎಬ್ಬಸ್ ಬಿಟ್ಟದಕ್ ನಾವು ಜಾಸ್ತಿ ತೆಗೆಲೇರಿ ನಾವು. ಈಗ ಬಂದ್ ಕೇಸಿನ ರಿಪೇರಿ ಮಾಡ್ಕೇಸಿನ ಮತ್ತ ಅವ ತಗೊಂಡ್ ಹೋಗ್ಬಿಟ್ಟನ್ ರೊಕ್ಕ. ಇನ್ನ ಮೊನ್ನೆನೆ ಕೊಟ್ಟಿವ್ರಿ ಫ್ರೆಂಡ್ಸ್, ಹಜಾರ್ ರೂಪಾಯಿ ಕೊಟ್ಟಿದ್ವಿ ಫ್ರಿಜ್ ಮಾಡಿದ ಟೈಮ್ದಾಗ. ಇದಕ್ಕೆ ಮತ್ತೆ ಐದ್ನೂರು ರೂಪಾಯಿ ತಗೊಂಡ್ ಹೋದ್ರ ನೋಡ್ರಿ. ರೊಕ್ಕನೇ ರೊಕ್ಕ. ಈಗ ಮನಿ ವಾಪಸ್ ಮತ್ತೆ ತಿಪ್ಪಿ ತಿಪ್ಪಿ ಆಯ್ತು ನೋಡ್ರಿ ನಮ್ದು. ಇದಿಷ್ಟು ಸಾಫ್ ಮಾಡ್ಬಿಡ್ತೀನಿ ಎಲ್ಲರೂ ಹೊಲಸ್ ಹೊಲಸ್ ಸಾಮಾನುಗಳು ಎಲ್ಲ. ಏನ್ ಹೇಳಿ ಈಗ ನಾ ಹೇಳಪ್ಲೇನು, ಹಂಗೆಲ್ಲ ಅದ್ರೊಳಗೆ ಮಷಿನ್ ಒಳಗೆ ತುಂಬಿಟ್ಟದ್ ನೋಡ್ರಿ ಅದ್ರೊಳಗೆ.
ಗಾಯ್ಸ್, ನಮ್ಗೆ ಹಸು ಆಗ್ಲಕತ್ತದ.
ಗಾಯ್ಸ್, ಇವ್ನಿಗೆ ಹಸುವಲ್ಲತ್ತದ ಪಾಪ. ಇದು ಅಡ್ಗೆ ಮಾಡಕತ್ತದ, ಹೋಗಿ ಬರತ್ತಾನ. ಈಗ ಚಿಕನ್ ಏರ್ಸ್ಕೇಸಿಂದ್ರ ಇಟ್ಟಾನ, ಅನ್ನಕ್ಕೆ ಇಡ್ಲಕತ್ತಾನ. ಸವಾಲತ್ತಾನ ಅಂಬಿಕೈದು ಇಟ್ಟು ನೀ ಸಾಫ್ ಮಾಡ್ಕೊನ, ಅನ್ನ ಸ ಚಿಕನ್ ಮಾಡ್ಕೋತೀನಂತಲ್ಲತಾನ. ಇಬ್ರು ಕಲ್ತ್ ಕೇಸಿಂದ್ರ ಮಾಡ್ಕೊಳಕತ್ತೀವಿ ನೋಡ್ರಿ ಈಗ. ಚಿಕ್ಕ ಏ ಮಮ್ಮ, ಎಲ್ಲಕ್ಕಿಂತ ಫಸ್ಟ್ ನೀ ದುಕಾನ್ಗೆ ಹೋಗೋಣ, ಮೆಡಿಕಲ್ ಹೋಗಿ ಸರ್ ಅಡ್ಕೆಲ್ ತೊಗೊಂಡ್ ಬಾ ಹೋಗನಿ. ಇನ್ನೊಂದು ಎಂತೆಂತ ಸಂತೋಷ ನೋಡಿದ್ರೆ ಎಂತೆಂತವ ಇಲ್ಲ.
ಹ್ಞೂ.
ಏನು ಈ ಕಡೆ ತೋರಿಸಿ, ಈಗ ತೋರ್ಸಿ ನಿನ್ ಮುಖ. ಈಗ ತೋರ್ಸಿ, ಏನಂದಿ?
ಹಾ.
ಏನಂದಿ? ಇನ್ನ ಹೆಂಗ ಹೆಂಗ್ ಮಾಡ್ದಿ?
ಎಂತವ?
ಹ್ಯಾಂಗ್ ಮಾಡ್ದಿ ಹೇಳು ತಲಿ.
ಇನ್ನು ಒಂದು ಮನಿ ನೋಡ್ರಿ, ಮನಿ ಇದು ನೋಡಿದ್ರೆ ನನಗೆ ಮೈ ಉರ್ಲಿಗತ್ತ ನೋಡಿ. ನಮ್ಮ ಕಡೆ ಹ್ಯಾಂಗಿರ್ತಾವ್ರಿ ಮನಿ ಅಂದರಿ.
ಏ ಜ ಕರಿಬೇವಂತ ಕೊತ್ತಂಬರಿ ಪಟ್ನ ಜಲ್ದಿ ಹುಡ್ಕೋತು ಅವ ಒಂದು ನಾಲ್ಕು ಮೆಣಸು ಪಟ್ಟ ಹೋಗು.
ಹಾ, ನಾ ಸಣ್ಣ ಪೋರಿ ಇದ್ದೀನಿ, ಹಿಂಗೆ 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 ಹೋಗ್ತೀನಿ ಸಣ್ಣ ಪೋರಿ ಅಪ್ಲೆ.
ಎಣ್ಣೆ ಸುಡಕ ಹೋಗು ಅಂದೇನ.
ದಿಮಾಗ್ ಖರಾಬ್ ಪೋರಿ ಮಾಡಿಟ್ಟ ನೋಡ್ರಿ ನನಗೆ. ಇದು ಮನಿ ನೋಡ್ರಿ ಎಷ್ಟು ಜಗ ಜಗ ಅದ. ಇರು ಏನಂದಿ
ಪೂರ್ಣಿ ಪೂರ್ಣಿ.
ಮತ್ ಹೇಳತ್ತೀನಿ ಹೀಗೆ. ಸ್ಕೂಬಿ ಓ ಸ್ಕೂಬಿ ಡೂಬಿ ఓ స్కూబీ డూబీ,
అదిగో అక్క పిలుస్తుంది, అదిగో అక్క పిలుస్తుంది, అదిగో అక్క.
ఏమైంది నీకు? లిడియా ఏం చేస్తారు నీకు? స్నానం చేస్తారా? मुझे थोड़ा थोड़ा तेलुगु आता है, गलत हो गया तो माफ कर दे। एक महीने मैंने काफी सीख लिया तेलुगु।
इधर आके ना बहुत गोलू मोलू हो गई है, पहले बहुत प्यारी थी, अब जाके गोलू।
हाँ, ఏమైంది నీకు? ఏడుస్తుంది?
इसको नहाना पसंद नहीं है, तो अभी तो ये चिपकी हुई है दीवार से, क्योंकि मैं।
अच्छा, हाँ, ಸೌಂಡ್ भी नहीं आ रही इसका। ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವ್ರಿ. ಬರ್ರಿ ಊಟ ಮಾಡಾಮಿ. ಊಟದಾಗ ಏನೆಲ್ಲ ವೆರೈಟಿಗಳು ಅವ ನೋಡ್ರಿ ಫ್ರೆಂಡ್ಸ್. ಇದ್ರಾಗ ಬರೇ ನಾ ಇದು ಒಂದು ಮಾಡಿ ನೋಡ್ರಿ, ಉಳ್ಕಿದೆಲ್ಲ ನಮ್ಮ ಸಾಬರ್ ಮಾಡ್ಯಾರ. ಏನೇನದ ಹೇಳ್ತೀನಿ ಬರ್ರಿ. ಜೀರಾ ರೈಸ್ ಅದ ರೀ, ವೈಟ್ ರೈಸ್ ಅದ, ಮತ್ತು ನೋಡ್ರಿ ಈ ಕಡೆಗ ಚಿಕನ್ ಕರಿದ. ಬಟ್ ಗೀತಾಂಜಲಿ ಮಮ್ಮಿ ನೋಡ್ಕೇಸಿಂದ್ರ ಒಂದು ಸೌನ್ ಹೇಳತ್ತಾಳ ನನಗೆ ಮಾಡಿಕೊಡು ಅಂತ ಕೇಸಿಂದ್ರ. ಗೀತಾಂಜಲಿ ಮಮ್ಮಿಗೂ ಒಂದಿನ ಮಾಡಿಕೊಡ್ಬೇಕು. भाभी आपके लिए बना के दूंगी, आप ಟೆನ್ಷನ್ ಮತ್ ಲೋ. ಚಪಾತಿ ಅದ ರೀ, ಮತ್ತಂದ್ರೆ ಉಳ್ಳಾಗಡ್ಡಿ, ಮತ್ತಂದ್ರೆ ಗಜ್ರಿ ಅದ. ಇದು ಸಂತೋಷ್ ಬೆಳಗ್ಗೆ ಎಗ್ ರೈಸ್ ಮಾಡ್ಕೊಂಡು ತಿಂದಾನೆ. ನಾವೆಲ್ಲರೂ ಮನ್ಕೊಂಡಾಗ ಅವ್ನಿಗೆ ಹಶು ಆಗಿತ್ತಂತ ತಾನೇ ಎದ್ದು ಮಾಡ್ಕೊಂಡು ತಿಂದಾನ. ಇಲ್ಲಂದ್ರೆ ಭಾವಿ ಅಂದ್ರೆ ಎರಡು ಪೀಸ್ ಹಾಕೊಟ್ಟಾಳ, ರೈಸ್ ಹಾಕೊಟ್ಟಾಳ, ಪುಲಾವ್ ಟೈಪ್ ಮಾಡ್ಯಾರ ಅವರು. ತೊ ಈಗ ನಾವು ಹಾಕ್ಕೊಡ್ತೀವಿ ಬರ್ರೀಗ, ಬಡ ಬಡ ಊಟ ಮಾಡಮ್.
ನೋಡ್ರಿ, ಈಗ ಶಿವನವ್ರ ಮನೆ ಹಾಕೊಳತ್ತ ಸಬ್ಜಿ ಪಲ್ಯ.
ಹ್ಞೂ, ಚಿಕ್ಕು ಕೊಡು ಮಾಮ ಆರಾಮ್ಸೆ. ಅದು ಅಂಟಿಗಳು ಮ್ಯಾಗಿನ ತಕೋ ತಗೋ ಅಂತ.
ನೋಡ್ರಿ, ಊಟ ಈಗ.
ಹ್ಞೂ, ನಾನೇ ಹೆಚ್ಚು ಉಣಲಾಗಿನಿ, ನಾ ಡೈಟ್ ಮಾಡ್ತೀನಿ, ಇಷ್ಟೇ ಉಣ್ತೀನಿ ರೀ ಫ್ರೆಂಡ್ಸ್.
ಎಷ್ಟೊತ್ತೆ ಅಷ್ಟೇ ಬೇರೆ ಪೀಸ್ ಇತ್ತಾರೆ ಮತ್ತೆ ಅಂತೆಲ್ಲ.
ಒಂದೇ ಪೀಸ್ ತೊಗೊಂಡಿನಿ, ಈಗ ಡೈಟ್ ಮಾಡ್ತೀನಿ ರೀ, ಇನ್ನು ಮುಂದೆ ಜಾಸ್ತಿ ತಿನ್ನೋ ನಾನ್ ವೆಜ್ನ. ಅದಕ್ಕೆ ಅವನಿಗೆ ಬ್ಯಾಡಲ್ಲತ್ತೀನಿ ಅಂದ್ರೂ ಕೇಳಲ್ಲ ಏನು ನೋಡ್ರಿ. ನಮ್ಮ ಇಕ್ಕ ಟ್ಯೂಷನ್ಗೆ ಹೋಗ್ಯದ್ರಿ ಪಾಪ, ಅದು ಫೋನ್ ಮಾಡೋದ ಮಾಡಲ್ಲ ಆಗ್ಯಾವ ನೋಡಿ ಅಡ್ಡು ಇವು ದನಗಳು.
ನೋಡುವ ಮಮ್ಮಿಲ ಶಿವನ ಕೆಲಸ ಮಾಡ್ತಾಳ.
ಹ್ಞೂ, अभी तो क्रिम्पिंग हो रही है. ಇಲ್ಲಿ ಅದು ಕಟ್ ಮಾಡಿ. ಇದು ನೋಡಿ ಕ್ರಿಂಪಿಂಗ್ ಹಿಂಗೆ ಆತದ. और करवा कौन रही है? हाँ?
मैं।
इधर इधर हाँ नहीं, वो ऐसे सही से बैठ, इधर उधर आगे होकर बैठो, आप बैठ।
हम स्पेस में जाते हैं, स्पेस में हमारे रैंडम जाते हैं और वो स्टार्स बन जाते हैं। किसको पता है?
ನೋಡ್ರಿ ಫ್ರೆಂಡ್ಸ್, ಕಲ್ಸ್ ಮಾಡೋದಾಯ್ತು. ಟೆನ್ ಟಣ ಟಣಣ.
कितना अच्छा कर हुआ है ना।
कैसा है?
This is the end.
उसका शक्ल देख। तड़पाओगे तड़पाओ, आगे आगे क्या?
हम तड़प तड़प कर भी।
हम तड़प तड़प कर ही।
पापा ये पकड़ना है ऐसे यहाँ पे।
तुम्हारे गीत गाएंगे।
यश भाई अपना जियान है आप,
ए, ऐसा नहीं करते ना।
जी हाँ, इंजीनियर है हम, इंजीनियर है।
जियान है आप। चलो मम्मी,
पापा इतना गंदा है ना ये कॉपर का वायर, इतना
ये देख कल
ये कल
खतरनाक था।
उधर देख,
ये कल से नहीं बल्स है। और ये इसका नाम क्या है? शिवन्या। हाँ शिवन्या।
तरीके इतने गंदे तरीके से खींच रहा है ये।
और ये हमारा कॉलोनी में आई है हमारे से हेयर स्टाइल बनाने के लिए, तो हम इससे अभी पैसे भी लेंगे, फ्री में मत जाना लेके। ओके।
वो फ्री में करवाती भी नहीं, वो चॉकलेट देती है मेरे को।
वाह, पैसे के बदले चॉकलेट।
अरे तेरी
ನಾನು क्रिम्पिंग ಮಾಡಿದ कि पहले मैंने इसका क, क्या बोलते क्रिम्पिंग किया, उसके बाद मैंने इसके कर्ल्स किया, बस ऊपर ऊपर ही।
उससे ट्रिपल इतना बड़ा मोटर आता है पचास का,
ये देखिए कैसा करता है।
लाइट की स्पीड से नहीं, मतलब लाइट की वो जब चलता है ना वो दिखता भी नहीं है।
अब हम नहीं तड़पा रहे।
ಹ್ಮ್ ಇಲ್ಲಿ ನೋಡ್ರಿ ಎಷ್ಟೊಂದು ಕರ್ಲ್ಸ್ ಕಾಣಿಸ್ಲತ್ತವ ಶಿವನ್ಯಂದು. ಮುಡ್ ಶಿವನ್ಯ, ವಾವ್, ವೆರಿ ಬ್ಯೂಟಿಫುಲ್.
सुबह सी मेरी शाम सीन है ये भी मत। पापा लंच
ಸಂತೋಷ ಅಲ್ಲತ್ತನ ನೀ ಇನ್ನೊಂದು ಸ್ವೆಟರ್ ಹೇಗೋ ಅಂತ ಗೆಸಿನ ಇರ್ಲಾಕ ಇಷ್ಟ ಇದ್ದಾಗ ಇಟ್ಟರ್ದಾಗ.
अच्छा अब नहीं करूंगा, अब नहीं करूंगा। आके एक बार बस एक बार मिट्टी को दिखा दूंगा, उसके बाद नहीं।
मैं आपको उठाऊं उठाऊं आपको।
ಯವ್ವ ಮಮ್ಮಿ.
अरे यार
पता मैंने रहते हैं
ಈಗ ನೋಡ್ರಿ
पापा, मैं आपको उठाऊं।
या कॉपी रखते हैं बस।
ನಾವು ಹೊಂಟಿವಿ ಮಾರ್ಕೆಟಿಗೆ.
बाबा देखो, मैं मम्मी, मम्मी पापा को डालूंगा।
ಹ್ಮ್ ಯೋ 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 ಯೋ.
बस बस गिरा
मैं मैं उठाऊं एक बार एक बार एक बार एक बार एक बार पापा, एक बार एक बार साइड हो जाओ, हटो,
ಯತ್ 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 ಯತ್. ಹ್ಮ್
देखो अभी उठाऊंगा।
ಹ್ಮ್ ಓಹೋ,
बस बस बस, ठीक है ठीक है, रख दे रख दे रख दे।
ಕೊಡಪ್ಪ ನನ್ನ ಜಾಕೆಟ್ ನನಗೆ ಕೊಡು, ನಂಗೆ ಚಳಿ ಹತ್ಲತ್ತು ಕಿವಿ.
आपका तक मैंने दो राउंड लगा लिया बुड्ढे।
ತಾ ಇದು ಹಿಡಿ, ತಾ ಜಾಕೆಟ್ ತಾ, ಇದು ಹಿಡಿ.
भाई इसने इसको भी भाई पार कर देगा और इसका भाई बुगाटी को भी पार कर देगा
ಇವತ್ತು ಮಾರ್ಕೆಟ್ ನಡೆದೇವಿ ಈಗ, ಜರ ಸಾಮಾನ್ ತೊಗೊಂಡ್ ಬರ್ತೇವೆ ಅಂತ.
ಚಳಿ ಆಗ್ಯದ ಬಕ್ಕುಳೆ, ಹೌದಿಲ್ಲ?
भाई। बुगाटी S S twenty seven.
ಏಕ್ದಮ್ ನನಗ್ ಭಾಳ ಶೋ ಆಫ್ ಎರಡು ಜಾಕೆಟ್ ಹಾಕೊಂಡೇನ್ರಿ, ಒಳಗ ಒಂದ್ ಸಣ್ಣದು ಮತ್ ಮ್ಯಾಗಿಂದ ಎರಡು ಟಿ ಶರ್ಟ್.
अबे वो छोड़, ये अपने पूरे ये अपने ना ऑलमोस्ट स्पीड पे चल रहा है, इससे भी ज्यादा स्पीड पे वो चल रहा था।
ಹೊರಗ್ ಬಂದ ಕಿವಿ ಘನ ಸಣ್ಣ ಅಳಗತ್ತದು. ಕೊಡು ನನ್ ಜಾಕೆಟ್ ವಾಪಸ್ ಅಂತ ಇಸ್ಕೊಂಡ್ಬಿಟ್ಟೇನ್ ಬಂದಿದ್ದು.
और अगर वो थोड़ा सा भी ऊंच नीच होता ना, बंदे का गेम वहीं खत्म था।
ಆಕ್ಚುಲ್ ನನ್ ಸಲುವಾಗಿ ಹಾಕೊಂಡಿದ್ದಿಲ್ಲ ಇಲ್ಲ. ಅಲ್ಲಿ ನೋಡ್ರಿ ಸೋಡಾ.
ಛೋಲೆ ಭಟೋರೆ, ಮೋಮೋಸ್.
पीली परी पीली परी होंगे मैं बंद, मुझे ना दिया पतंग, मुझे ना दिया पसंद दिया।
ಹಾ ಹಾ ಚಲೋ ರುಕ್ ಜಾವ್. ನಮ್ ಚಿಕ್ಕಿ ಮಿಕ್ಕಿ ಎಂಥವ್ರ ಗೊತ್ತದ ರೀ. ಮಂದಿ ಮಕ್ಳು ಇಟ್ಟು ಶಾಣರ, ನನ್ನ ಮಕ್ಳು ಕೆಟ್ಟ ದಡ್ಡವ ನೋಡ್ರಿ.
तो मम्मा
ಓದಾ ಬರದ ಹುಷಾರವ. ಏಯ್ ಏ ದನ ಚಂದ ಕುಂದ್ರು. ಇಷ್ಟೆಲ್ಲ ಸಾಮಾನ್ ತೊಗೊಂಡಿನ್ರಿ, ವಿಡಿಯೋ ಮಾಡು ಅಂದ್ರ ನಮಗ್ ನಾಚಿಕೆ ಬರ್ತದ ಆತ. ನಾನ್ ಸಾಮಾನ್ ತಗೊಲಿ ಏನ್ ವಿಡಿಯೋ ಮಾಡ್ಲಿ ಹೇಳ ನೋಡಮ್. ಇಂಥವ್ರ ನನ್ನ ಮಕ್ಕಳು.
क्योंकि अगर हमने इसको सामान से और फोन से कंपेयर किया तो फोन की कंपेयरिंग रुपीस और राशन की कंपेयरिंग रुपीस को मिला के अगर ज्यादा है तो लूंगा।
ಇಲ್ಲಿ ನೋಡಿ ಚಿಕನ್ ಟಿಕ್ಕಾ. ಗಾಯ ಮಾತ ಹೊಂಟ ನೋಡಿ. ಇವ ಹಿಂಗೆ ಕೂತ ನೀವು ನೋಡಿದ್ರೆ ನಂಗೆ ಸಿಟ್ಟು ಬರ್ತದ ನೋಡಿ ಸಂತೋಷ್ ಹಿಂಗೆ ಮಾಡ್ದನಂದ್ರ. ಇದು ಹೇ ಚಿಕ್ಕಿ ನೋಡ್ರಿ. ಸೊಪ್ಸಿ ಪಲ್ಯ ಮೆಂತಿ ಪಲ್ಯ ತಗೊಲತ್ತೀವಿ ಇಲ್ಲ ಅಣ್ಣನ ಬಲಿ. ಇವ ಹನಾಲ್ ಸಾಬ ಚಟಾಸ್ಲತ್ತ ನೋಡ್ರಿ. ಸಬ್ಜಿ ಮಂಡಿ ಬಂದೀವಿ ಇಲ್ಲಿ ಈಗ. ಹ್ಮ್ ಚಟಾಸ್ದಿ ಇಲ್ಲಿ ನೋಡ್ರಿ. ಇಬ್ರು ಕಲ್ ಟಮಾಟ ತೊಲತ್ತೀವಿ. ನಾನು ಆರ್ಸ್ಲತ್ತೀನಿ, ಅವನು ಆರ್ಸ್ಲತ್ತಾನ. ಇಬ್ರು ಆರ್ಸಿ ಟಮಾಟ ತೊಲತ್ತೀವಿ ನೋಡ್ರಿ. ನೋಡ್ರಿ ಸಾಮಾನ್ ಏಸ್ ಬಂದು ನೋಡ್ರಿ ಈಗ.
हो गया।
पकड़ के पीटा था।
ಅಚ್ಚಾ
मेरे आ गए इस तरह।
ಏನೋನ ಫೇಮಸ್ ಆಗಿನ್ರಿ ನಾ. ಎಷ್ಟ್ ಕ್ಯೂಟ್ ಅವ ನೋಡ್ರಿ ಸ್ವೆಟರ್ಗಳು.
मैनू किंदे किंदे।
ಇವನಿಗೆ ಹತ್ಲತ್ತ ಚಳಿ, ಇಲ್ಲಾಗೆ ಟ್ರಾಫಿಕ್ ಜಾಮ್.
अगली नहीं अगली नहीं।
ಹಿಂದಿನಿಂದ ಮುಂದಿನಿಂದ.
ऊपर का वाला खुला है।
ನಾ ಸಂತೋಷ ಎಷ್ಟ್ ಸಲ ಹೇಳಿನ್ರಿ, ನಮ್ಮ ಮನಿ ಬಲೆ ಎಷ್ಟ್ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಗಳವ, ನಡಿಯೋ ಸಂತೋಷ ಒಂದ್ ದಿನ ಹೋಗಂಬ ರೆಡಿ ಆಗ ಅಂತ ಹೇಳ್ತೀನಿ. ಕರ್ಕೊಂಡೇ ಹೋಗಲ್ಲ ಇವ ಎಂತವನ ಪಾರ. ಇಲ್ಲಿ ನೋಡ್ರಿ ಮ್ಯಾರೇಜ್ ಹಾಲ್ಗಳು ಎಷ್ಟ್ ಚಂದ ಚಂದ ಅವ.
कितना पोल्यूशन छोड़ रहा है ये।
ಏನಲ್ಲತ್ತ ನೋಡಿ ಮನೆದು ಡ್ರಾಪ್ ರೇ ಬಿಡಿಸ್ಕೊಂಬಂದನ. ಅವಾಗಿನ ನೋಡ್ತಾವ ರೆಡ್ನೆಸ್ ರೀ ಹೋಗ್ಯದ, ಬಟ್ ಅವು ಸಣ್ಣ ಸಣ್ಣ ಗುಳ್ಳಿ ಹೋಗಲ್ಲಾಗ್ಯಾವ ನೋಡಿ. ಮನಿಗೆ ಬಂದೇವು ನೋಡ್ರಿ ಫ್ರೆಂಡ್ಸ್, ನಾವು ಮಾರ್ಕೆಟ್ಗೆ ಹೋಗಿ ಮನಿಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್.
अरे आपको पहले प्रदूषण के कारण हो रहा है।
ಏನಾಗಿ ನಾವು ಮಾರ್ಕೆಟ್ಗೆ ಹೋದಿವಿ, ಅಲ್ಲಿ ಏನೇನು ತರಕಾರಿ ತೊಗೊಂಬಂದಿನ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಟಮಾಟೆ ತಂದಿವಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಸಬ್ಸಿ ಪಲ್ಯ, ಮೆಂತಿ ಪಲ್ಯ, ಬದ್ನಿಕಾಯಿ, ಮತ್ತಂದ್ರ ವಟಾಣಿ, ಹಸಿ ವಟಾಣಿ, ಪಾಲಕ್, ಗೆಣಸ ಮತ್ತಂದ್ರ ಮೂಲಂಗಿ.
देख, दिख रहा है, पकड़ा है वो।
ಸೊ ಇದಿಷ್ಟು ತರಕಾರಿ ಅವ ನೋಡ್ರಿ ಫ್ರೆಂಡ್ಸ್.
उई, ये तो ऑरेंज में था, वो तो ऑरेंज में था, वो नॉर्मल पानी में कैसे बदल गया?
ಮತ್ತಂದ್ರೆ ಒಂದು ಅಕ್ಕಿ ಚೀಲ ತೊಗೊಂಬಂದಿವಿ, ಒಂದಂದ್ರೆ ಮತ್ತೆ ಇನ್ನೊಂದು ಹಿಟ್ಟಿನ ಚೀಲ ತೊಗೊಂಬಂದಿವಿ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಬಿಟ್ಟು ಮತ್ತೆ ಇನ್ನ ಬೇರೆ ಏನೇನು ಸಾಮಾನು ತೊಗೊಂಬಂದಿನಿ ಅಂತ ಕೇಸಿಂದ್ರ ನಾನು ನಿಮ್ಗೆ ತೋರಿಸ್ತೀನಿ ಇದನ್ನ.
ಏಕ್ದಮ್ ಇದದ ಸಾಂಬಾರ್ ಮಸಾಲ, ಮತ್ತಂದ್ರ ಹಪ್ಪಳ, ಮತ್ತಂದ್ರ ಹುಣ್ಚಿಕಾಯಿ. ಇದು ನೋಡ್ರಿ ಡೈಟ್ ಡೈಟ್ ನಮ್ಕೀನ್ ಇಂತಾದು ತಂದೀನ್ರಿ ನಾನು ನನ್ನ ಸಲುವಾಗಿ. ತಿನ್ ನೋಡ್ರಿ, ಫುಲ್ ಒಂದು ಸೆಟ್ ನನ್ನ ಸಲುವಾಗಿ. ನನಗೆ ಏನಾರ ಜರ ಹಶು ಆಯ್ತು, ಜರ ಲೈಟ್ ಲೈಟ್ ಅಂದ್ರೆ ಇದು ತಿನ್ನು ಅಂತಂದಾರ. ಸೊ ಇದು ಇದು ತಿನ್ಬೋದು ಅಂದ್ರೆ ಅದಕ್ಕೆ ತೊಗೊಂಡು ಬಂದೀನಿ. ಒಂದು ಬ್ರೆಡ್ ಪ್ಯಾಕೆಟ್ ರೀ,
मम्मी अब से मैंने ये रोस्ट ले लेना, रोस्ट है, ठीक है।
ಎರಡು ಇವು ಬಟರ್ ಬಿಸ್ಕಿಟ್ ರೀ.
Butter delight, my favourite biscuit.
ಹಾಂ, ಗೊತ್ತಾಯ್ತಾವ ಎಲ್ಲರಿಗೆ. ಎರಡು ಫಿಫ್ಟಿ ಫಿಫ್ಟಿ ರೀ.
I don't like this.
ಹ್ಞೂ, ಇದು ತಿನ್ಬೇಡ, ತಿಂದ್ರೆ ಗೊತ್ತಿನ ಮಗನ ನಿನಗನ. ಮತ್ತಂದ್ರೆ ನೋಡ್ರಿ ಒಂದು ನಿರ್ಮಾ ಪ್ಯಾಕೆಟ್, ಬಡ ಬಡ ತೆಗಿಬೇಕ್ರಿ. ಹ್ಞೂ, ಮತ್ತಂದ್ರ ಭಾಂಡ ತಿಕ್ಕ ಸಾಬೂನ್ ರೀ. ಚಾಪತ್ತಿ ಪ್ಯಾಕೆಟ್ ಅರ್ಧ ಕೆ ಜಿ ಇದ್ದಿಲ್ಲ ಅಂತ ಅದಕ್ಕೆ ಎರಡು ತೊಗೊಂಬಂದೀನಿ ನೋಡ್ರಿ ನಾನು, ಎರಡು ಚಾಪತ್ತಿ ಪ್ಯಾಕೆಟ್. ಮತ್ತಂದ್ರೆ ಎರಡು ಸಾಸ್, ನಿಮ್ಗೆ ಗೊತ್ತಾ ಚಿಕ್ಕು ಮಿಕ್ಕು ತಿಂದ ದೊಡ್ಡ ಪ್ಯಾಕೆಟ್ ಇದ್ದಿದ್ದಿಲ್ಲ ಅಂತ ಅಂಕಲ್ ಬಲ್ಲಿ ತೊ ಎರಡು ಸಾಸ್ ತೊಗೊಂಬಂದೀನಿ ರೀ ನಾನು, ಸಣ್ಣ ನೀರ್ಲಾಗ ಬಿಡು ಅಂತ ಗೆಸಿನ. ಒಂದು ಪೇಸ್ಟ್ ಶಾಂಪೂದು ನಾಲ್ಕು ಸೆಟ್ ತಂದೀನಿ ನೋಡ್ರಿ, ಶಾಂಪೂದು ನಾಲ್ಕು ಸೆಟ್. ಇವತ್ತು ಇಷ್ಟು ಜಲ್ದಿ ಸಾಮಾನು ತೊಗೊಂಬಂದಿವ್ರಿ ನಾವು. ಏನು ಹೇಳಿ ರಿಕ್ಷಾ ಮಾಡ್ಕೊಂಡು ಹೋಗಿದ್ವಿ, ಅದೇ ರಿಕ್ಷಾದಾಗ ಅಂದ್ರೆ ಹೋಗೋದು ಬಂದು ಎರಡು ಮುಗಿಸ್ಕೊಂಡು ಹೋಗಿದ್ವಿ. ಬಡ ಬಡ ಹೋಗಿ ಬಡ ಬಡ ಬಂದೀವ್ರಿ ಫ್ರೆಂಡ್ಸ್. ಈಗ ನಾಲ್ಕು ಸೆಟ್ ಶಾಂಪೂ, ಮತ್ತಂದ್ರೆ ಜಾಮ್ ಪ್ಯಾಕೆಟ್ನು ದೊಡ್ಡದಿರ ಡಬ್ಬಿನ ಯಾವಾಗೂ ದೊಡ್ಡದು ಅಂಕಲ್ ಅಂದ್ರೆ ಎಲ್ಲ ಸ್ಟಾಕ್ ಖತಮಾಗ ಆಮ್ಯಾಗ ಬರ್ತದ. ನಾ ಅಂದ್ರೆ ಅಣ್ಣ ಯಾವ್ದು ಅದೇ ಕೊಡು ಅಂತಂದ ಒಂದು ಸಣ್ಣ ಜಾಮ್ ತೊಗೊಂಬಂದೀನಿ ರೀ ಫ್ರೆಂಡ್ಸ್.
मर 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 जाता मैं।
ಸುಮ್ ಲೈಟಾಗಿ ಹಶು ಆದ್ರೆ ತಿನ್ಲಕ್ ಬೇಕಲ್ರಿ ಅದಕ್ಕೆ. ಮತ್ತು ಪೇಸ್ಟ್ ಜೊತೆ ಸಾಬೂನು ಬರ್ತದೆ. ಮತ್ತಂದ್ರೆ ನಾಲ್ಕು ಡೆಟಾಲ್ ಸಾಬೂನು ರೀ. ಮತ್ತು ನಿಮಗೆ ಗೊತ್ತದ ಇನ್ನ ಏನು ಸ್ಪೆಷಲ್ ಇದ್ದಿರ್ಬೇಕು, ನಿಮಗೆಲ್ಲ ಗೊತ್ತದ. ಕಮೆಂಟ್ನಾಗ ಹೇಳ್ರಿ, ನಾ ಇನ್ನೂ ಒಂದು ಏನು ತಂದೀನಿ ಅಂತ ಪಟ ಪಟ ಕಮೆಂಟ್ನಾಗ ಹೇಳ್ರಿ. ಆಮೇಲೆ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ ಎಲ್ಲರೂ.
ये कंधे
ನಾಲ್ ನಿಮ್ಮ ಸಲುವಾಗಿ ಅದ, ನಮ್ಮ ಚಿಕ್ಕು ಮಿಕ್ಕುನ್ ಫೇವ್ರೇಟ್, ನಮ್ಮದೆಲ್ಲರದು ಫೇವ್ರೇಟ್.
क्या?
ಗೆಸ್ ಮಾಡ್ರಿ, ಅವಾಜ್ ನಿಂತ ಗೊತ್ತಾಗಿರ್ಬೇಕೇನದ ಅಂತ ಗೆಸ್ ಏನು ನೂಡಲ್.
अबे यार,
ಮತ್ತಂದ್ರೆ ಒಂದು ನೀರಿನ ಬಾಟಲ್ ತೊಗೊಂಡಿರಿ ಇವ್ರ ಅಪ್ಪ ಮಕ್ಕಳು, ಆ ಕಡಿಡು ಒಂದು ಏನು ನೀರಿನ ಬಾಟಲ್ ಅದ ಏನಾರು ಅದ್ರೊಳಗೆ ಅದು ಒಂದೇ ಅದಲ್ಲ. ಮತ್ತು ಈ ಒಂದು ಆರು ಪ್ಯಾಕೆಟ್ ತೊಗೊಂಡು ನೋಡ್ರಿ. ತೊ ಇಷ್ಟು ನಮ್ದು ಸಮಾನ ಅವ ನೋಡ್ರಿ ಫ್ರೆಂಡ್ಸ್. ಇದು ಜಾಸ್ತಿ ಏನು ತಂದಿಲ್ಲ.
ಈಗ ಅಂದ್ರೆ ಇದು ಇಷ್ಟು ಎಲ್ಲ ಒತ್ತಾಟಿಟ್ಟು ಜರ ಮನಿ ಕಾರ್ಯಕ್ರಮಗಳವರಿ, ಮನಿ ಜ ಸ್ವಚ್ಛತೆ ಮಾಡ್ಬೇಕಂತ ಪ್ಲಾನಿಂಗ್ ಅದ. ಬೆಳಗಿನ ಮಧ್ಯಾಹ್ನ ದಿನ ರೈಸ್ ಅದ, ಚಿಕನ್ ಸಾರು ಅದ ರೀ, ಚಿಕನ್ ಕರಿ ಅದ. ಸೊ ಇನಫ್ ಅದ ರೀ. ಈಗ ಏನು ಅಡುಗೆ ಮಾಡಲ್ಲ, ಏನೂ ಮಾಡಲ್ಲ. ಸೊ ಇದಿಷ್ಟು ಇದಿಷ್ಟು ಸಾಮಾನೆಲ್ಲ ಸೋರ್ಸಿಟ್ಟು, ಸಾಮಾನೆಲ್ಲ ಒತ್ತಾಟ್ ಮನ್ಯಾಗಿಂದ ಇಟ್ಟು ಊಟ ಮಾಡಿ ನಾವು ಮನ್ಕೊಂಡ್ಬಿಡ್ತೀವಿ ನೋಡ್ರಿ ಫ್ರೆಂಡ್ಸ್. ಇಷ್ಟೇ ಕೆಲಸ ಕಾರ್ಯ ಅದ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಅಂತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ. ಬ್ಲಾಗ್ ಈಗ ಕಂಟಿನ್ಯೂ ಮಾಡಂಬರ್ರಿ. ನಾ ಈಗ ಎಂಡ್ ಮಾಡಲ್ರಿ, ನಾ ಇನ್ನೊಂದು ಸ್ವಲ್ಪ ಟೈಮ್ ಅದ ರೀ. ಹ್ಮ್ ನೋಡ್ರಿ ಫ್ರೆಂಡ್ಸ್, ಈಗ ರೀ
ಯಾವ ಯಾವ ಆಯ್ತಾ, ರಾತ್ರಿ ಭಾಳ ಆಗ್ಯದ. ಫಿರ್ ಬಿ ಆಮ್ಯಾಗ ನಾವುಲ ನಾವು
ಭಾಳ ಆಗ್ಯದ. ಇಜ್ಜತ್ಲೆ ಮಾಡಂಗಿದ್ರೆ ಮಾಡಿದ್ರೆ ಮಾಡ್ಬೇಡ್ತದ.
ನೋಡ್ರಿ ಗಾಯ್ಸ್, ರಾತ್ರಿ ಒಂಬತ್ತು ಆಲತ್ತದ. ಫಿರ್ ಬಿ ಈಗಲೇ ನಾವು ಈಚೆ ಹೋದ್ವಿ ನೋಡಿದ್ವಿ, ನನ್ನ ಕಾಲೇ ಬಲ್ಲಿಂದ ಹೋಯ್ತು.
ಹ್ಮ್
ಪೂರ ಇದು ಇಲ್ಲಿಂದ ಖಾಲಿ ಮಾಡ ಮಾಡಿದ್ವಿ.
ए ना या कड़ी में आनी।
ಇನ್ನು ನಾ ಏನ್ ಹೇಳಿರಿ, ನಮ್ಮ ವಾಷಿಂಗ್ ಮಷಿನ್ ಕಡ್ದದ. ವಾಪಸ್ ವಾಷಿಂಗ್ ಮಷಿನ್ ಬಂದ್ ಕೇಸ ಮಧ್ಯಾಹ್ನ ರಿಪೇರಿ ಮಾಡ್ಕೇಸಿಂದ್ರ ಹೋಗ್ಯಾನ. ವಾಪಸ್ ಆಗಿ ನೋಡ್ತೀವಿ, ಇಂಥದ ಎಷ್ಟು ಉದ್ದಕ್ಕದಾರ ಅದು. ತಲಿ ಔಟ್ ಆಗ್ಲಕತ್ತ ನೋಡಿ. ಈಗ ಅದಕ್ಕೆ ಹೊಡೆತನ ಬೀಳ.
ಇಲ್ಲಿಂದೆಲ್ಲ ಖಾಲಿ ಮಾಡಿದ್ವಿ.
ಈಗ ಒಂದ್ ಕೆಲಸ ಮಾಡು, ಟಾರ್ಚ್ ಹಾಕಾಕ್ ನೋಡಿದ್ರ ತಾಳ, ಟಾರ್ಚ್ ಹಾಕಾಕ್ ನೋಡಿದ್ರ ತಾಳ.
ಹ್ಮ್
ನೋಡ್ರಿ ಸಂತೋಷ್ ಪಾಪ ವಾಷಿಂಗ್ ಮಷಿನ್ನು ತೆಗೆದ್ ಕೇಸಿಂದ ನೋಡ್ದ ಅನ್ನೋದು ಎಲ್ಲಿ ಹೋಯ್ತೋ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ. ಈಗ ಈ ಕಡೆ ಎಲ್ಲ ತೆಗ್ದಿ ಮಾಡಿ ನೋಡಿದೆ, ಎಲ್ಲಿ ಕಾಣಿಸಲಿ ಆಗ್ಯದ. ಹಾಂ, ಮುರಿ ಅದಕ್ಕೆ ಚಿಕ್ಕು.
ಹ್ಮ್.
ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಕುಂಬಳಕಾಯಿ ಪಲ್ಯ ಅದ, ಗರಂ ಮಾಡ್ಲಕತ್ತೀನಿ. ಇದು ಚಿಕ್ಕು ಮಿಕ್ಕು ಇದು ಉಣ್ತೀನಿ ಅಂತಲತ್ತಾರ. ಈಗ ಚಿಕನ್ ಒಲ್ಲತ್ತ, ಎರಡು ಸಲ ಉಂಡ್ರೆ ಈಗ ಒಲ್ಲತ್ತಾರ ಅವ್ರ ಪಪ್ಪಾಗ. ಅಂದ್ರೆ ಈಗ ಇದು ಅದ, ಈಗ ಇದು ನಿಮ್ಮ ಪಪ್ಪ ಕೊಡು. ಅವ್ರು ಚಪಾತಿ ಇಟ್ಟಿ ನೋಡ, ಅವ್ರು ಪಲ್ಯ ಬೈರಿ, ನೀವು ಇಬ್ರು ಉಂಡ್ರಿ. ಏನು ಸಾವ್ಕಾಸ್ ಸಾವ್ಕಾಸ್. ನೋಡ್ರಿ ಫ್ರೆಂಡ್ಸ್, ಈಗ ನಾ ಫೋನಿನ ಟಾರ್ಚ್ ಆನ್ ಕೆ ಆನ್ ಮಾಡಿ ಕೇಸಿಂದ್ರ ನೋಡ್ರಿ ನಾ ಬ್ಲಾಗ್ ಎಂಡ್ ಮಾಡ್ಲತ್ತೀನಿ. ಎಲ್ಲರೂ ಮನ್ಕೊಂಬಿಟ್ಟಾರ, ಈಗ ನಾನು ಮನ್ಕೊಲತ್ತೀನಿ. ಲೈಟ್ ಆಫ್ ಮಾಡ್ಬೇಕು ನಂಗೆ ನೆನ್ಪು ಹೊಂಟದ, ಹಾಂ ನಾ ಬ್ಲಾಗ್ ಎಂಡ್ ಮಾಡಿಲ್ಲ ಅಂತ ಕೇಸಿನ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅಂದ್ಕೊಂಡು ಬದಕ್ ಬಳಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.